ಒಂದ್ಸತಿ ನಾವು ಭೇಟಿ ಆಗ್ಬೇಕಂತ ಹಣೆ ಬರದ ಬರ್ದಿದ್ರೆ ಖಂಡಿತ ಭೇಟಿ ಆಗೇ ಆಗ್ತೀವಿ. ನಿಮ್ಮನ್ನ ನೋಡೋ ಪುಣ್ಯ ನಮ್ಗಿತ್ತು, ನಮ್ಮನ್ನ ನೋಡೋ ಭಾಗ್ಯ ನಿಮ್ಗಿತ್ತು. ಅದು ಒಂದು ಒಳ್ಳೆ ಒಂದು ರೀಸನ್ಗೆ. ಯಾಕಂದ್ರೆ ಏನ್ ಇವತ್ತು ಒಂದು ಮಾದಕ ವಸ್ತುದ ಒಂದು ಒಂದು ಅಭಿಯಾನ ಶುರು ಮಾಡಿದ್ದಾರೆ, ಅದು ನಾವೆಲ್ಲರೂ, ಇದು ನಂದು ಮಾತ್ರ ಅಲ್ಲ, ಪ್ರತಿಯೊಬ್ಬರು ಒಂದು ಕರ್ತವ್ಯನಾಗುತ್ತೆ.
ಸರ್ ಈ ಕಡೆ ಸರ್, ಈ ಕಡೆ, ಈ ಕಡೆ.
ಇದನ್ನ ಇದಕ್ಕೆ ನಾವು ಇಲ್ಲ ಅಂತ ಹೇಳ್ಬೇಕು. ಯಾಕಂದ್ರೆ ನಾವ್ ಸ್ವಲ್ಪ ಸುಮ್ಮನೆ ಇದ್ರೆ ಚೆನ್ನಾಗಿದೆ ನಾವು. ಯಾಕಂದ್ರೆ ನಾವೂ ಕಾಲೇಜ್ನ ನೋಡಿ ಬಂದಿದೀವಿ, ಹಂಗೆಲ್ಲ ಮಾಡಿದೀವಿ ನಾವು. ಯಾಕಂದ್ರೆ ನಾವು ಕಾಲೇಜ್ ಬೇಕಾದ್ರೆ ಯಾರ ಬಂದ್ರೆ ಮಾತುಗಳನ್ನ ಕೇಳ್ತಾ ಇದ್ದೋ. ಯಾಕಂದ್ರೆ ಮಾತುಗಳು ಮುಖ್ಯ ಆಗುತ್ತೆ. ಇವತ್ತು ನಾವು ಬಂದಿರೋ ಇದು ಕಾರ್ಯ ಆತರ. ದಯವಿಟ್ಟು ಅದ್ರ ಬಗ್ಗೆ ನೀವು ನೀವ್ ನೋಡ್ಕೋಬೇಕು, ನಿಮ್ಮ ನಿಮ್ಮ ಸ್ನೇಹಿತರನ್ನ ನೀವ್ ನೋಡ್ಕೋಬೇಕು, ಕಾಲೇಜ್ ನೀವು ನೋಡ್ಕೋಬೇಕು. ಈ ತರ ವಸ್ತು ಯಾರು ಇದ್ರೆ ಕಂಪ್ಲೇಂಟ್ ಮಾಡ್ಬೇಕು, ಪೊಲೀಸವ್ರು ಕಂಪ್ಲೇಂಟ್ ಮಾಡ್ಬೇಕು. ಮಾಡಿ ಅಂತ ಒಂದು ವಸ್ತು ನಮ್ ಜಾಗದಲ್ಲಿ ಇರ್ಬಾರ್ದು, ನಾವ್ ಅದನ್ನ ದೂರ ಇಡ್ಬೇಕು. ಯಾಕಂದ್ರೆ ಬದುಕರೋದು ಒಂದು ಒಳ್ಳೆ ಭಾಗ್ಯ, ಅದು ನಾವ್ ಆ ಭಾಗ್ಯನ ಕಳ್ಕೋಬಾರ್ದು. ಈ ಒಂದು ವಸ್ತುಗಳಿಂದ ನಾವು ಆ, ಆಸೆ ಪಡ್ಬಾರ್ದು. ನಾವು ಎಂಜಾಯ್ ಮಾಡ್ಬೇಕಾದ್ರೆ ಬೇರೆ ಇದೆ, ಬೇರೆ ವಸ್ತುಗಳಿದೆ. ಅದನ್ನ ಅದನ್ನ ಓದೋದ್ರಲ್ಲಿ ಮಾಡಿ, ನಿಮ್ ಗೆಳೆತನದಲ್ಲಿ ಮಾಡಿ. ಎಷ್ಟೊಂದು ಜಾಗ ಇದೆ, ನೀವು ನಿಮ್ಮ ನಿಮ್ಮ ರಿಲೇಟಿವ್ಸ್ ಇರ್ತಾರೆ, ಅವ್ರ ಜೊತೆ ನೀವು ಊಟ ಮಾಡಿ, ಪಿಕ್ಚರ್ಗೆ ಹೋಗಿ, ಆತರ ಸಿಕ್ಕಾಪಟ್ಟೆ ಇದೆ. ಅದು ಬಿಟ್ಟು ಈ ರೀತಿ ವಸ್ತುಗಳಿಗೆ ದಯವಿಟ್ಟು ತಡೆ ಹಾಕಿ ಒಂದು ಫುಲ್ ಸ್ಟಾಪ್ ಇಡ್ಬೇಕು. ಇದು ಹೇಳಕ್ ನಾವು ಬಂದಿದ್ದೀವಿ. ಆದ್ರೂ ಇವತ್ತು ಭೈರತಿ ರಣಗಲ್ಲಿ, ಭೈರತಿ ರಣಗಲ್ಲಿ ನೀವೆಲ್ಲ ನೋಡಿದ್ರೆ ಅಂತ ಅನ್ಕೊಂಡಿದ್ದೀನಿ. ನಮ್ಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಯಾಕಂದ್ರೆ ಹಾ ಹಾಗೂ ಸರ್ ನಮ್ ಜೊತೆ ರವೀಶ್ ಅಂತ ಒಬ್ರು ಬಂದಿದ್ದಾರೆ. ಅವರು ಡಿ ಸಿ ಪಿ ಅವರು. ಸಾರಿ, ಅವ್ರ ಹೆಸರು ಮರ್ತ್ಬಿಟ್ಟೆ, ಯಾಕಂದ್ರೆ ನಮ್ಗೆ ಒಬ್ಬ ಒಂದೊಂದ್ಸತಿ ಮರುವಾಗ್ಬಿಡುತ್ತೆ. ಡಿ ಸಿ ಪಿ ಅವರು ಯಾರು? ಶಶಿಕುಮಾರ್ ಅವರು ಡಿ ಸಿ ಪಿ ಕಮಿಷನರ್ ಗೊತ್ತು. ನಿಮ್ ಡಿ ಸಿ ಪಿ ಯಾರು? ನಂಬಿರಾಜು ರವೀಶ್ ಅವರು. ಸೊ ಎಲ್ರಿಗೂ ಧನ್ಯವಾದ. ಡೈಲಾಗ್ ಹೇಳ್ತೀನಿ ನಾನು. ಏ ಡಾಲಿ, ನಾ ಸುಮ್ಮನೆ ಬಂದ್ರೆ ಆಗ್ತಿದ್ವಿ, ಕುಡ್ಕೊಂಡ್ ಬಂದ್ರೆ ಇವ್ರಿಗೆ ತಿಥಿ. ನಾ ತಾಳ್ಮೆ ಕಳ್ಕೊಂಡಾಗೆಲ್ಲ ಎಷ್ಟೋ ಜನ ತಲೆಗಳು ಕಳ್ಕೊಂಡಿದ್ದಾರೆ.
ನನ್ನ ಮುಂದೆ ರೋಣಾಪುರದಲ್ಲಿರೋದು ಸರಿಗೆ ಕಲ್ಗಳಲ್ಲ, ಯಲಗಲ್ ಸಾಮ್ರಾಜ್ಯದ ಮೈಲುಗಲ್ಗಳು. ಕೇವಲ ಈ ಮಣ್ಣ ನಿಮ್ ಕೈಯಲ್ಲಿ ಎರಡು ಸೆಕೆಂಡ್ ಹಿಡಿದು ಬಿಡಲಿಲ್ಲ, ಈ ರೋಣಾಪುರ ಬಿಡ್ತೀನಿ. ಈ ಮಣ್ಣು ನಿನಗೆ ಹಣ, ಆದ್ರೆ ಈ ಮಣ್ಣು ನನಗೆ ಸಾವಿರಾರು ಜನ ಜೀವನ. ನಾನು ಹೇಳ್ತಾ ಇರೋದು ಮತ್ತೆ ನಿಮಗೆ ಆಮೇಲೆ ನಾನಿರುವುದು ನಿಮಗಾಗಿ.